ಇದೀವಿ ಅಂತ ನೀವು ಮುಗಿಸ್ಕೊಂಡು ಹೊರಟ್ಬಿಡೋಣ, ಹಂಗೆ ನಂಗೆ ಹೋಗಿ ಮುಗಿಸೋಣ. ಹಾಂ,
ಹಾಂ ಸರ್.
ಇಡೀ ದೇಶದಲ್ಲಿಂಥ ಹಿಂದೂಗಳು, ನಾವು ಹಿಂದೂಗಳು ಹಿಂದೂ ಧರ್ಮವನ್ನು ಒಪ್ತೇವೆ, ದೇವ್ರನ್ನ ಒಪ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ, ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಇನ್ನೊಂದು ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಎಲ್ಲರೂ ತುಂಬ ಸ್ಪಷ್ಟವಾಗಿ ದೇವರನ್ನು, ಧರ್ಮವನ್ನು ಒಪ್ತಾ ಇರೋದನ್ನು, ಹಿಂದೂ ಧರ್ಮವನ್ನು ಒಪ್ತಾ ಇರೋದು ಬಹಿರಂಗವಾಗಿ ನಾವು ಕಾಣ್ತಾ ಇದ್ದೀವಿ. ಏಕೆಂದರೆ ಸಂಕಷ್ಟದ ಸಂದರ್ಭ ಬಂದಾಗ ಹೇಗೆ ನಡ್ಕೋತಾರೆ, ಸಂಕಷ್ಟ ಇಲ್ದಿದ್ದಾಗ ಹೇಗೆ ನಡ್ಕೋತಾರೆ, ಇದು ಕಾಣ್ತಾ ಇದ್ದೀವಿ ಇವತ್ತು. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಹಿಂದೂ ಧರ್ಮವನ್ನು ಟೀಕೆ ಮಾಡೋದು, ಹಿಂದೂ ಧರ್ಮದ ಬಗ್ಗೆ ಒಂದು ರೀತಿ ಅಪಹಾಸ್ಯ ಮಾಡೋದು, ದೇವಸ್ಥಾನಗಳಿಗೆ ಹೋಗದೇ ಇರೋದು, ಪೂಜೆಗಳು ಮಾಡದೇ ಇರೋದು, ಹಣೆಗೆ ಕುಂಕುಮ ತಿಲಕ ಹಚ್ಕೊಳ್ಳದೇ ಇರೋದು, ಇವೆಲ್ಲ ಚುನಾವಣಾ ರಾಜಕಾರಣದ ಸಂದರ್ಭ ನಾವು ಕಾಣ್ತೇವೆ. ಸಂಕಷ್ಟದ ಸಂದರ್ಭದಲ್ಲಿ ನಾವೆಲ್ಲ ಸ್ಪಷ್ಟವಾಗಿ ಬಹಿರಂಗವಾಗಿ ದೇವಸ್ಥಾನಗಳು ಹೋಗ್ತಾ ಇರೋದು ಇದೆಲ್ಲ ಕಾಣ್ತಾ ಇತ್ತು. ತುಂಬ ಸಂತೋಷ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಸಂಕಷ್ಟ ಬಂದಾಗ ಮಾತ್ರ ಹಿಂದೂಗಳು, ಹಿಂದೂ ದೇವಸ್ಥಾನಗಳು ಇದನ್ನು ಕಾಣೋದು ಬಿಟ್ಟು, ನಾವೆಲ್ಲರೂ ಹಿಂದೂಗಳು, ಬೇರೆ ಧರ್ಮಕ್ಕೂ ನಾವು ಗೌರವ ಕೊಡ್ತೇವೆ ಅನ್ನೋಂಥ ಭಾವನೆಯನ್ನು ರಾಜಕಾರಣದ ಎಲ್ಲರೂ ತರಬೇಕು. ಉದಾಹರಣೆಗೆ ದೇವೇಗೌಡರು ಅವ್ರ ಮಕ್ಕಳು ಯಾವಾಗಲೂ ದೇವಸ್ಥಾನಗಳು ಹೋಗಿ ಬರ್ತಿರ್ತಾರೆ, ಅವ್ರು ದೇವ್ರ ಬಗ್ಗೆ ನಂಬ್ತಾರೆ. ನಾನು ಅದಕ್ಕೋಸ್ಕರ ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಭಾರತೀಯ ಜನತಾ ಪಾರ್ಟಿ ಅಂತೂ ನಾವು ಹಿಂದೂ ಧರ್ಮಕ್ಕೋಸ್ಕರನೇ ಇರೋರು, ಈ ಧರ್ಮವನ್ನು ಉಳಿಸೋದಕ್ಕೆ, ಸಂಸ್ಕೃತಿ ಉಳಿಸೋದಕ್ಕೋಸ್ಕರನೇ ರಾಜಕಾರಣ ಮಾಡೋದು, ಇದಕ್ಕೋಸ್ಕರನೇ ಅನ್ನೋದನ್ನು ಬಹಿರಂಗವಾಗಿ ನಾವು ಹೇಳ್ತಾ ಇದ್ದೀವಿ. ಆದರೆ ಕಾಂಗ್ರೆಸ್ಸಿಗರು ಮುಸಲ್ಮಾನರನ್ನು ಸಂತೃಪ್ತಿ ಪಡಿಸೋಂಥ ಅನೇಕ ಚಟುವಟಿಕೆಗಳು ಮಾಡ್ತಾರೆ. ಈಗ ಸಂಕಷ್ಟ ಬಂದಾಗ ಚಾಮುಂಡಿ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ಹೋಗೋದು ಮಾನ್ಯ ಸಿದ್ದರಾಮಯ್ಯನವರು, ಸಂತೋಷ, ನಾನು ಸ್ವಾಗತ ಮಾಡ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಮಾನ್ಯ DK Shivakumar ಅವ್ರ ಹೆಂಡತಿ ಕರ್ಕೊಂಡು, ಧರ್ಮಪತ್ನಿಯವ್ರು ಕರ್ಕೊಂಡು ತೀರ್ಥಕ್ಷೇತ್ರಗಳು ಹೋಗಿ ಬರ್ತಾ ಇರೋದು ತುಂಬ ಸಂತೋಷ. ಇದನ್ನು ನಾಟಕೀಯವಾಗಿ ನೀವು ಇವತ್ತಿನ ತನಕ ಒಳ್ಳೊಳಗೆ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಪ್ರೀತಿ ಇದ್ದರೂ ಕೂಡ ನೀವು ಬರೀ ಮುಸಲ್ಮಾನರ ಸಂತೃಪ್ತಿ ಪಡಿಸೋಂಥ ಪ್ರಯತ್ನ ನಡೆಸಿ ಹಿಂದೂ ಸಮಾಜವನ್ನು ಒಂದು ರೀತಿಯ ಅಲಕ್ಷ್ಯ ಮಾಡ್ತಾಯಿದ್ರಿ. ಮೊನ್ನೆ ಮೊನ್ನೆನೂ ಕೂಡ ನಾವು ಕಂಡಿದ್ದೇವೆ. ನಾವು ಕಾನೂನುಬದ್ಧವಾಗಿ ಈ ಒಂದು ಏನು ಹಿಜಾಬ್ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಒಬ್ಬ ಉನ್ನತ ಮಟ್ಟದ ಪ್ರಿನ್ಸಿಪಾಲ್, ಕುಂದಾಪುರದ ಪ್ರಿನ್ಸಿಪಾಲ್ರಿಗೆ ಒಳ್ಳೆ ಶಿಕ್ಷಕ ಅಂತ ಪ್ರಶಸ್ತಿ ಕೊಡೋದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತು.
ಆದರೆ ಮುಸಲ್ಮಾನರು ಎಲ್ಲಿ ಬೇಜಾರಾಗ್ಬಿಡ್ತಾರೋ ಅಂತ ಅಂದ್ಕೊಂಡು ಆ ಪ್ರಶಸ್ತಿಯನ್ನು ಕೂಡ ಕೊಡೋದನ್ನು ತಡೆ ಹಿಡಿದಿದ್ದಾರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದವರು. ತುಂಬ ನೋವಿಂದ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಪ್ರಸಾದ ತಗೋಬೇಕಾದ್ರೆ ಅದು ಯಾವುದೋ ಫುಡ್ ಒಂದು ಸಂಸ್ಥೆಯಿಂದ ಪರ್ಮಿಷನ್ ತಗೋಬೇಕಂತೆ, ಅದೇ ಮಾತ್ರ ಇದು ಪ್ರಸಾದ ಕೊಡಬೇಕಂತೆ. ಇದು ಬಹಿರಂಗವಾಗಿ ಸಂತೃಪ್ತಿ ಪಡಿಸೋದಕ್ಕೆ, ಮುಸಲ್ಮಾನರ ಸಂತೃಪ್ತಿ ಪಡಿಸೋದಂಥ ಕೆಲಸ. ಇದನ್ನು ದಯವಿಟ್ಟು ಹಿಂದೂ ಸಮಾಜವನ್ನು ನೀವು ಟೀಕೆ ಮಾಡ್ತಾ ಇದ್ದೀರಿ, ಹಿಂದೂ ಸಮಾಜವನ್ನು ತಾತ್ಸಾರ ಮಾಡ್ತಾ ಇದ್ದೀರಿ, ಇದು ಕಾಣ್ತಾ ಇತ್ತು. ಈಗ ಯಾವ ನಿಮಗೆ ಸಂಕಷ್ಟ ಬರ್ತಾ ಇದೆಯೋ, ಮೊನ್ನೆ ಸಿದ್ದರಾಮಯ್ಯನವರು ಮೇಲೆ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತಿದ್ದಾರೆ, ಆ ತಾಯಿ ಪೂಜೆ ಮಾಡ್ಕೊಂಡು ಬರ್ತಾರೆ ಚಾಮುಂಡೇಶ್ವರಿದು, ಡಿ ಕೆ ಶಿವಕುಮಾರ್ ಪೂಜೆ ಮಾಡ್ಕೊಂಡು ಬರ್ತಿದ್ದಾರೆ. ಎಲ್ಲ ಕಾಂಗ್ರೆಸ್ ನಾಯಕರು ಕೂಡ ನಾನು ಕೂಡ ಹಿಂದೂ ಧರ್ಮದ ದೇವತೆಗಳನ್ನು ಪೂಜೆ ಮಾಡ್ತೀನಿ ಅಂತ ಹೇಳ್ಕೊಂಡು ತಮ್ಮ ಸಂಕಷ್ಟದ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ. ನಾನು ಅವ್ರಿಗೆ ಪ್ರಾರ್ಥನೆ ಮಾಡೋದಿಷ್ಟೇ, ನೀವು ಕೂಡ ಹಿಂದೂಗಳೇ ಅಂತ ತುಂಬ ಸ್ಪಷ್ಟವಾಗಿ ಯಾವ ಕಾರಣಕ್ಕೂ ಕೂಡ ಹಿಂದೂ ಧರ್ಮವನ್ನು ನಾವು ಟೀಕೆ ಮಾಡಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾವು ದೇವರುಗಳನ್ನ ಟೀಕೆ ಮಾಡೋದಿಲ್ಲ, ಇದನ್ನು ಗೊಡ್ಡು ಸಂಪ್ರದಾಯ ಅಂತ ಅಂದ್ಕೊಂಡು ನಾವು ಟೀಕೆ ಮಾಡಲ್ಲ ಅನ್ನೋಂಥ ಮಾತನ್ನು ಬಹಿರಂಗವಾಗಿ ಹೇಳಬೇಕಿನ್ ಮುಂದೆ. ಆಗ ನಿಜಕ್ಕೂ ಕೂಡ ಆ ತಾಯಿ ಚಾಮುಂಡೇಶ್ವರನ್ನು ಕೂಡ ನಿಮ್ಮನ್ನು ಕಾಪಾಡ್ತಾಳೆ. ಅದೇ ರೀತಿ ನೀವು ವೈಷ್ಣವ ದೇವಿಗೆ ಹೋಗ್ಬಿಟ್ಟು ಬರ್ತಾ ಇದ್ದೀರಲ್ಲ, ಆ ತಾಯಿಯು ನಿಮ್ಮನ್ನು ಕಾಪಾಡ್ತಾಳೆ. ಇಡೀ ದೇಶದ ಎಲ್ಲ ಹಿಂದೂ ಸಮಾಜದ ದೇವರು ದೇವತೆಗಳು ನಿಮ್ಮನ್ನು ಕಾಪಾಡ್ತಾರೆ. ಅದು ಬಿಟ್ಟು ಸಂಕಷ್ಟ ಬಂದಿದ್ದಂಥ ಸಂದರ್ಭದಲ್ಲಿ ಮಾತ್ರ ದೇವ್ರನ್ನ ಹೇಳೋದು ಇದನ್ನು ಒಳ್ಳೆಯದಲ್ಲ. ತುಂಬ ಬಹಿರಂಗವಾಗಿ ಸ್ಪಷ್ಟವಾಗಿ ನೀವು ಹೇಳಿ, ನಾವು ಹಿಂದೂ ಸಮಾಜದ ರಕ್ಷಕರು ನಾವು ಇದ್ದೇವೆ, ದೇವ್ರನ್ನ ನಾವು ನಂಬ್ತೇವೆ, ದೇವ್ರನ್ನ ನಾವು ಪೂಜೆ ಮಾಡ್ತೇವೆ, ಕುಂಕುಮ ತಿಲಕ ಭಾರತೀಯ ಸಂಸ್ಕೃತಿ ಏನಿದೆ ಅದನ್ನು ಕೂಡ ನಾವು ಮುಂದುವರಿಸ್ತೇವೆ ಅಂತ ಮಾತನ್ನು ಹೇಳಿದ್ರೆ ಆಗ ನಿಮ್ಮ ನಿಜಕ್ಕೂ ಕೂಡ ದೇವರು ನಿಮ್ಮ ಸಂಕಷ್ಟಕ್ಕೆ ಸಹಕಾರ ಕೊಡ್ತಾನೆ ಅಂತ ಭಾವಿಸ್ತೇನೆ. ಈ ದಿಕ್ಕಿನಲ್ಲಿ ರಾಜ್ಯದ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಕೂಡ ನಡ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ. ಇದು ಮೊದಲನೇದು. ಯಾಕೆಂದರೆ ಅನೇಕ ಕಾಂಗ್ರೆಸ್ ನಾಯಕರು ದೇವ್ರ ಹತ್ರ ಹೊತ್ತು ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ? ಸಿದ್ದರಾಮಯ್ಯನವ್ರದ್ದು ಮುಖ್ಯಮಂತ್ರಿ ಸ್ಥಾನ ಅಕಸ್ಮಾತ್ ಹೋದರೆ ಆ ದೇವರು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಲಿ ಅಂತ ದೇವ್ರನ್ನ ಕೇಳಕ್ಕೆ ಹೋಗ್ತಿದ್ದಾರೆ. ಬಹಿರಂಗವಾಗಿ ನೀವು ಘೋಷಣೆ ಮಾಡ್ತಿದ್ರಿ, ನಾವು ಬಂಡೆ ಅಂತ ಸಿದ್ದರಾಮಯ್ಯ ಜೊತೆಗಿರ್ತೇವೆ, ನಾವು ಯಾವುದೇ ಕಾರಣಕ್ಕೂ ಕೂಡ 136 ಜನನೂ ಕೂಡ ನಾವು ಸಿದ್ದರಾಮಯ್ಯ ಜೊತೆಗಿರ್ತೇವೆ, ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ಸಿದ್ದರಾಮಯ್ಯ ಜೊತೆಗಿರ್ತೇವೆ. ಇದು ಬೆಂಬಲವನ್ನು ಬಹಿರಂಗವಾಗಿ ಘೋಷಣೆ ಮಾಡ್ತಾ ಇದ್ದೇವೆ. ಅಂತರಂಗದ ಹಂಬಲ ಏನು? ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿ, ಇದು ಅಂತರಂಗದ ಹಂಬಲ. ಬಹಿರಂಗ ಬೆಂಬಲ, ಅಂತರಂಗ ಹಂಬಲ. ಇದು ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳದು ನಾಯಕರದು ಒಂದು ರೀತಿಯ ರಾಜಕಾರಣದ ತೊಳಲಾಟ ಇದೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನೀವು ಯಾರು ಬೇಕಾದ್ರೂ ಮುಖ್ಯಮಂತ್ರಿಗಳಾಗಲಿ, ನನಗೆ ಅಭ್ಯಂತರ ಇಲ್ಲ. ಸಿದ್ದರಾಮಯ್ಯನವರು ತೀರ್ಪಿನ ಕಾಯ್ತಾ ಇದ್ದಾರೆ, ನಾವು ಇಡೀ ದೇಶ ಕರ್ನಾಟಕ ರಾಜ್ಯನ ಕೂಡ ತೀರ್ಪು ಕಾಯ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರ ಪರ ಆದರೆ ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ವಿರುದ್ಧ ಆದಾಗ ನೀವು ನಾನು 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 ಅಂತ ಬಡ್ದಾಡಿ ಕಾಂಗ್ರೆಸ್ ಸರ್ಕಾರವನ್ನೇ ನೀವು ಕಳ್ಕೊತೀರಿ ಅನ್ನೋಂಥ ಭಯ ನನಗಿದೆ. ನಾವು 5 ವರ್ಷವೂ ಕಾಂಗ್ರೆಸ್ ಸರ್ಕಾರನೇ ಇರಲಿ ಅಂತ ನನ್ನ ಆಸೆ. ಯಾಕಂದ್ರೆ 136 ಜನ ರಾಜ್ಯದ ಕಾಂಗ್ರೆಸ್ ಜನ, ರಾಜ್ಯದ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಹೋಗ್ತಿದ್ದಂಗೆ ಕಾಂಗ್ರೆಸ್ ಸರ್ಕಾರ ಬಡದಾಟಲ್ಲಿ ಬಿದ್ದೋಯ್ತು ಅನ್ನೋಂಥ ಒಂದು ಕೆಟ್ಟ ಆಪಾದನೆಯೂ ನೀವು ಹೊತ್ಕೋಬೇಡಿ. ನಿಮ್ಮದು ಒಂದು ಕೇಂದ್ರ ನಾಯಕತ್ವ ಇದೆ, ನಿಮಗೂ 136 ಜನ ಶಾಸಕರಿದ್ದಾರೆ. ಕೂತು ಚರ್ಚೆ ಮಾಡಿ ತೀರ್ಮಾನಗಳು ಮಾಡಿ ಅನ್ನೋಂಥ ಪ್ರಾರ್ಥನೆ ಮಾಡ್ತೀನಿ. ಆದರೆ ಆಂತರಿಕವಾಗಿ ನಿಮ್ಮ ಹಂಬಲ ಮುಖ್ಯಮಂತ್ರಿ ಸ್ಥಾನಕ್ಕೆ, ಬಹಿರಂಗವಾಗಿ ನಾಟಕೀಯ ಬೆಂಬಲ ಸಿದ್ದರಾಮಯ್ಯನವರಿಗೆ. ಇದು ಬಹಿರಂಗ ಇಡೀ ಕರ್ನಾಟಕ ರಾಜ್ಯ ಜನ ನೋಡ್ತಾ ಇದ್ದಾರೆ, ಇದನ್ನು ಕೂಡ ಗಮನಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋ ಪ್ರಸ್ತಾಪ ಇಲ್ಲ, ಬದಲಾವಣೆಯೂ ಪ್ರಸ್ತುತ ಎಲ್ಲ ಸಚಿವರು ಹೇಳ್ತಾ ಇದ್ದಾರೆ ಇವತ್ತು.
ಅದಕ್ಕೆ ನಾನು ಹೇಳ್ತಾ ಇರೋದು, ಇದೇ ನಿಮ್ಮ ಪಾಯಿಂಟೇ ನಾನು ಹೇಳ್ತಾ ಇರೋದು. ಎಲ್ಲ ಸಚಿವರು ನಾವು ಸಿದ್ದರಾಮಯ್ಯ ಜೊತೆಗೆ ಇದ್ದೇವೆ, ಅವರಿಗೆ ನಾವು ಬೆಂಬಲ ಕೊಡ್ತೇವೆ. ನೀವು ಹೇಳಿದ್ದೆ ಅವರೆಲ್ಲರೂ ಬಹಿರಂಗ ಮಾಡ್ತಿದ್ದಾರೆ. ಅಂತರದ ಹಂಬಲ ಏನು? ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿ. ಸಿದ್ದರಾಮಯ್ಯನವ್ರಿಗೆ ಆ ಜಡ್ಜ್ಮೆಂಟಲ್ಲಿ ಅಕಸ್ಮಾತ್ ಉಲ್ಟಾ ಆದರೆ, ನಾನು ಸಿದ್ದರಾಮಯ್ಯನವ್ರ ಪರನೂ ಮಾತಾಡ್ತಿಲ್ಲ, ವಿರುದ್ಧ ಮಾತಾಡ್ತಿಲ್ಲ. ಕೋರ್ಟ್ ತೀರ್ಮಾನ ಏನೇ ಕೊಟ್ಟರು ಕೂಡ ಸಿದ್ದರಾಮಯ್ಯನವರು ಒಪ್ಕೋಬೇಕು, ಕಾಂಗ್ರೆಸ್ ಪಕ್ಷನೂ ಒಪ್ಕೊಳ್ಳೇಬೇಕು. ಇದ್ರಾಗೆ ನನ್ನ ಮನೆ ಇಲ್ಲ. ಆದರೆ ಅವ್ರ ಬೆಂಬಲ ಸಿದ್ದರಾಮಯ್ಯನಿಗೆ ಅಂತ ನಾಟಕ ಮಾಡಿಕೊಂಡು ಹಂಬಲ ನನಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಇದೆಯಲ್ಲ, ಇದು ರಾಜ್ಯ ಜನ ಗಮನಿಸ್ತಿದ್ದಾರೆ. ಸರ್ಕಾರ ಬೀಳಿಸಬೇಡಿ, ಇದು ನನ್ನ ಪ್ರಾರ್ಥನೆ. ಇವು ಸರ್ಕಾರ ಬೀಳಿ ನೀವು ಬಡ್ದಾಡ್ಕೊಂಡು ಹೋದರೆ ಸರ್ಕಾರ ಕಳ್ಕೊತೀರಿ, ಮತ್ತು ಚುನಾವಣೆ ಬರುತ್ತೆ.
ಸರ್, ಈಗ ಕಾಂಗ್ರೆಸ್ ಪರ ತಮ್ಮದು ಯಾಕೆ ಸಾಫ್ಟ್ ಕಾರ್ನರ್?
ನಾನು ಸಾಫ್ಟ್ ಕಾರ್ನರ್ ಎಲ್ಲಿ ಹೇಳಿದ್ದೀನಿ? ನಾನೇನು ಹೇಳಿಲ್ಲ. ನಾನು ನ್ಯಾಯ ಪರವಾಗಿ ಮಾತಾಡ್ತಾ ಇದ್ದೀನಿ. ಸಂವಿಧಾನಬದ್ಧವಾಗಿ ಕೋರ್ಟ್ ಏನು ತೀರ್ಪು ಕೊಡುತ್ತೆ, ಆ ತೀರ್ಪಿನ ಪರವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರಬೇಕು. ಸಂವಿಧಾನ ಬಿಟ್ಟು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇಲ್ಲ, ಸಂವಿಧಾನಬದ್ಧವಾಗೇ ಇದ್ದಾರೆ ಅವರು. ತೀರ್ಪು ಅವ್ರ ವಿರುದ್ಧ ಆದರೆ ಏನು ಮಾಡ್ತೀರಿ? ನಾನು ಅದಕ್ಕೋಸ್ಕರನೇ ತೀರ್ಪಿನ ಬಗ್ಗೆ ನಾನು ಮಾತಾಡ್ತೀನಿ. ಹಾಂ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ಲಿ, ನನಗೆ ಮಾತಾಡ್ತಿಲ್ಲ. ಆದರೆ ತೀರ್ಪಿನ ಪ್ರಕಾರ ಸಿದ್ದರಾಮಯ್ಯ ನಡ್ಕೊಳ್ಳಿ, ಇದು ನನ್ನ ಒತ್ತಾಯ.
ಸಿದ್ದರಾಮಯ್ಯ ಹೇಳ್ತಾ ಇರೋದು ಏನಂದ್ರೆ, ನಂದು ಅದರಲ್ಲಿ ಏನೂ ಪಾತ್ರ ಇಲ್ಲ ಮೋಡ ಹಗರಣದಲ್ಲಿ, ಅದೆಲ್ಲ ಬಿಜೆಪಿ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣ, ನನ್ನ ಮೇಲೆ ಒತ್ತಡ ಹಾಕಿದ್ದಾರೆ.
ಅಣ್ಣ, ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಲ್ಲ, ಸಿದ್ದರಾಮಯ್ಯ ಬಿಟ್ಟು ಯಾರೇ ಈ ಸ್ಥಿತಿಲಿ ಇದ್ದರೂ ಕೂಡ ಅವ್ರು ಹೀಗೆ ಹೇಳೋದು, ತೀರ್ಪು ಬರೋ ತನಕನೂ ಕೂಡ. ತೀರ್ಪು ಬರಲಿ, ನಾನು ಹೇಳ್ತೀನಲ್ಲ, ತೀರ್ಪು ಅವ್ರ ಪರವಾಗಾದರೆ ನಂದು ಅಭ್ಯಂತರ ಇಲ್ಲ. ತೀರ್ಪಿನ ವಿರುದ್ಧ ಆದರೆ ನೀವು ವಿಧಿ ಇಲ್ದೇನೆ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಕಾಂಗ್ರೆಸ್ ಅನೇಕ ವರ್ಷಗಳಿಂದ ಈ ದೇಶದಲ್ಲಿ ಸಂವಿಧಾನ ಒಪ್ಕೊಂಡು ಬಂದಿರೋದು, ಕೋರ್ಟು ಕಚೇರಿನ ಒಪ್ಕೊಂಡು ಬಂದಿರೋದು. ನಾವು ಕೋರ್ಟ್ ತೀರ್ಪಿಗೆ ವಿರುದ್ಧ ನಾವು ಹೋಗ್ತೀವಿ ಹೇಳಕ್ಕೆ ಬರಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಏನು ತೀರ್ಪು ಬರುತ್ತೆ ತೀರ್ಪಿಗೆ ಅವ್ರು ಬದ್ಧವಾಗಿರಬೇಕು ಅಂತ ನಾನು ಒತ್ತಾಯ.
ಸರ್, ಈಗೆಲ್ಲ ಬಿಜೆಪಿ ಬಹುತೇಕ ಎಲ್ಲರೂ ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇದ್ದಾರೆ.
ನೋ ನೋ ನೋ, ನಾನು ಅದಕ್ಕೋಸ್ಕರ ಹೇಳ್ತೀನಿ, ರಾಜೀನಾಮೆ ಕೊಡಬೇಕಾಗಿತ್ತು. ನೋಡಿ, ಉದಾಹರಣೆಗೆ ನಾನು ಅದನ್ನು ಹೇಳ್ತಿರೋದು, ನನ್ನ ಮೇಲೆ ಆಪಾದನೆ ಬಂತು. ಆಪಾದನೆ ಬಂದಾಗ ವಿರೋಧ ಪಕ್ಷದಲ್ಲಿದ್ದರು ಸಿದ್ದರಾಮಯ್ಯನವರು, DK Shivakumar ದೊಡ್ಡ ಮೆರವಣಿಗೆ ತೆಗೆದ್ರು, ಈಶ್ವರಪ್ಪ ರಾಜೀನಾಮೆ ಕೊಡಬೇಕು, ಈಶ್ವರಪ್ಪ ರಾಜೀನಾಮೆ ಕೊಡಬೇಕು. ಯಾಕೆ ಇವತ್ತು ನೀವು ರಾಜೀನಾಮೆ ಕೊಡ್ತಿಲ್ಲ ಕಾಂಗ್ರೆಸ್ನವರು? ನಿಮ್ಮಲ್ಲಿ ಆಪಾದನೆಗಳು ಬಂದಿಲ್ವಾ?
ಭಗವಂತ ದಯದಿಂದ ನನಗೆ ಕ್ಲೀನ್ ಚೀಟ್ ಸಿಕ್ತು. ಕ್ಲೀನ್ ಚೀಟ್ ಸಿಕ್ತಿದ್ದಂಗೆ ನೆಮ್ಮದಿಯಿಂದ ಇದ್ದೀನಿ. ನಮ್ಮ ಪಕ್ಷ ನನಗೆ ದ್ರೋಹ ಮಾಡ್ತು. ನನಗೆ ಮತ್ತೆ ಮಂತ್ರಿ ಮಾಡ್ತೀನಿ ಮಂತ್ರಿ ಮಾಡ್ತೀನಿ ಅಂತ ಯಡಿಯೂರಪ್ಪನವರು ಹೇಳಿದ್ರು, ಬೊಮ್ಮಾಯಿ ಮಾಡಿದ್ರು, ಹೇಳ್ತಾ ಇದ್ರು ಖಂಡಿತ ಇನ್ನೆರಡು ಮೂರು ದಿನದಲ್ಲಿ ಮಂತ್ರಿ ಮಾಡ್ತೀನಿ ಅಂತ. ದ್ರೋಹ ಮಾಡಿದ್ರು. ನಾನು ಒಬ್ಬ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ, ದ್ರೋಹ ಮಾಡಿದ್ರು. ನನಗೆ 6 ಸ್ಥಾನ ಮಂತ್ರಿ ಸ್ಥಾನ ಖಾಲಿ ಇದ್ದರೂ ಕೂಡ, ತೀರ್ಪು ನನ್ನ ಪರವಾಗಿ ಬಂದರೂ ಕೂಡ ಯಾಕೆ ಕ್ಯಾಬಿನೆಟ್ನಲ್ಲಿ ತೊಗೊಂಡ್ಲಿಲ್ಲ ಅನ್ನೋದನ್ನ ಅವ್ರು ಹೇಳಬೇಕು. ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ನೀವು ಅವತ್ತು ನನ್ನ ವಿರುದ್ಧ ಕೂಗಿದ್ರಿ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ವಿರೋಧ ಪಕ್ಷದಲ್ಲಿದ್ದು, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಯಾಕೆ ನೀವು ಅವತ್ತು ರಾಜೀನಾಮೆ ಕೊಡಲ್ಲ? ಆಪಾದನೆ ಬಂದಿಲ್ವಾ? ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮ್ಮ ಮೇಲೆ ಆಪಾದನೆ ಬಂದರೆ ಒಂಥರ, ಬೇರೆಯವ್ರ ಮೇಲೆ ಆಪಾದನೆ ಬಂದರೆ ಇನ್ನೊಂಥರ. ಆಯಿತಾ? ಇನ್ನೊಂದೇನು, ಇವರೆಲ್ಲರೂ ಕೂಡ ಇವತ್ತು ರಾಜ್ಯಪಾಲರ ಹತ್ರ ಹೋಗಿ ಮೆಮೊರಾಂಡಮ್ ಕೊಟ್ಟರು. ಅನೇಕರ ಮೇಲೆ ಆಪಾದನೆ ಇದೆ, ಅವ್ರ ಮೇಲೂ ಕೇಸ್ ಹಾಕಿ, ಅವ್ರ ಮೇಲೂ ಕೇಸ್ ಹಾಕಿ, ಯಾರ್ಯಾರ ಮೇಲೆ? ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಕೇಸ್ ಹಾಕಿ, ಅದೇ ರೀತಿ ಮುರುಗೇಶ್ ನಿರಾಣಿ ಮೇಲೆ ಕೇಸ್ ಹಾಕಿ ಹೇಳ್ತಾ ಬಂದರು. ಕೊನೆಗೆ ರಾಜ್ಯಪಾಲರ ಕಚೇರಿಯಿಂದಲೇ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಒಂದೇ ಒಂದು ಕೇಸಿಲ್ಲ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಆ ಸ್ಥಾನದಲ್ಲಿರೋರು ಒಂದು ಕೇಸೂ ಇಲ್ಲ ಅಂತಂದಾಗ ಇಡೀ ಕರ್ನಾಟಕ ರಾಜ್ಯದ ಜನನ ಸುಳ್ಳು ಹೇಳಿ ಗೊಂದಲದಲ್ಲಿ ನಿರ್ಮಾಣ ಮಾಡಿದ್ರಲ್ಲ. ಕನಿಷ್ಠ ರಾಜ್ಯ ಜನರ ಕ್ಷಮೆನಾರ ಕೇಳಿ, ಸುಳ್ಳು ಹೇಳಿದ್ವಿ ನಾವು, ನಮ್ಮ ಮೇಲೆ ಆಪಾದನೆ ಬಂದಿದ್ರ ಮೇಲೆ ಇವತ್ತು ಮೂಡ ಕೇಸ್ ನಡೀತಾ ಇದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟಿದ್ದಾರೆ. ಒಂದೂ ಕೇಸ್ ಇಲ್ಲ ಅಂತಂದ ಸಂದರ್ಭದಲ್ಲಿ ನಾವು ಸೃಷ್ಟಿ ಮಾಡಿದ್ವಿ, ನಾಲ್ಕು ನಾಲ್ಕು ಜನ ಮೇಲೆ ಕೇಸಿದೆ, ಒಂದು ಕಣ್ಣೆ ಸುಣ್ಣ, ಒಂದು ಕಣ್ಣೆ ಬಣ್ಣ ಬೆಣ್ಣೆ ಅಂತ ಹೇಳಿದ್ವಿ ನಾವು, ಕ್ಷಮೆ ಕೇಳಿ. ಅದು ಬಿಟ್ಟು ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ಸುಳ್ಳು ಸುಳ್ಳು ಸುಳ್ಳು, ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್, ಕಾಂಗ್ರೆಸ್ ಅಂದರೆ ಸುಳ್ಳೆ. ಇದು ರಾಜ್ಯ ಜನ ಇವತ್ತು ಹೇಳ್ತಾ ಇದ್ದಾರೆ. ಯಾತಕ್ಕೆ ನೀವು ಅಷ್ಟೂ ಜನ ಕ್ಯಾಬಿನೆಟ್ ಮಂತ್ರಿಗಳು, ಎಲ್ಲ MLA, ಎಲ್ಲ MP ರಾಜ್ಯಭವನಕ್ಕೆ ಹೋದ್ರಿ, ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಪ್ರಾಸಿಕ್ಯೂಷನ್ ಮೇಲೆ ಆದೇಶ ಮಾಡಿ ಅಂತ ಯಾಕೆ ಹೇಳಿದ್ರಿ? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಸುಳ್ಳಿಗೆ ಒಂದು ಮಿತಿ ಇರಬೇಕು. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೇನೆ ರಾಜ್ಯಪಾಲರ ಹತ್ರ ಕೇಸೇ ಇಲ್ಲ ಅಂತಂದಾಗ ಅವ್ರ ಬಗ್ಗೆನೂ ಕ್ರಮ ತಗೊಳ್ಳಿ ಅಂತಂತ ಅಂದ್ಕೊಂಡು ಪ್ರಾಸಿಕ್ಯೂಷನ್ ಆದೇಶ ಮಾಡಿ ಅಂತ ಹೇಳ್ತೀರಲ್ಲ, ಎಷ್ಟು ಮಟ್ಟಿಗೆ ನ್ಯಾಯ ಇದು? ಅದಕ್ಕೋಸ್ಕರ ಹೇಳ್ತಾ ಇರೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗೋದಕ್ಕೆ ಇವ್ರ ಶಕ್ತಿ ಇಲ್ವೋ, ಯೋಗ್ಯತೆ ಇಲ್ವೋ, ಈಗ ತೀರ್ಮಾನ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಏನೇ ಆದೇಶ ಮಾಡೋಂಥ ಸಂದರ್ಭದಲ್ಲಿ, ಏನೇ ಒತ್ತಾಯ ಮಾಡೋಂಥ ಸಂದರ್ಭದಲ್ಲಿ ಬೇರೆಯವ್ರಿಗೊಂದು ನಿಮಗೊಂದು, ನನಗೊಂದು ಸಿದ್ದರಾಮಯ್ಯನವ್ರಿಗೊಂದು, ನನಗೊಂದು ಶಿವಕುಮಾರ್ಗೊಂದು ಕೇಸ್ ಆಗಕ್ಕೆ ಬರಲ್ಲ. ನನಗೆ ಒತ್ತಾಯ ಮಾಡಿದ್ರೆ ರಾಜೀನಾಮೆ ಕೊಡಿ ಅಂತ, ನಾನು ಕೇಂದ್ರದ ಅನುಮತಿ ತೊಗೊಂಡು ರಾಜೀನಾಮೆ ಬೀಸಾಕ್ದೆ, ನೀವು ರಾಜೀನಾಮೆ ಕೊಟ್ಟಿಲ್ಲ ಬಿಡಿ, ಆಯಿತು, ನಾನು ಅದ್ರ ಬಗ್ಗೆ ಹೋಗಲ್ಲ. ಕೋರ್ಟ್ ತೀರ್ಪನ್ನು ಒಪ್ತೀರೋ ಇಲ್ಲೋ? ಕೋರ್ಟ್ ನನಗೆ ಕ್ಲೀನ್ ಚೀಟ್ಸ್ ಕೊಡ್ತು. ನಾನು ಅದಕ್ಕೋಸ್ಕರ ಹೇಳಿ, ನಮ್ಮ ಪಕ್ಷ ನಮ್ಮ ನಾಯಕರುಗಳು ನನಗೆ ಮೋಸ ಮಾಡಿದ್ರು. ನಿಮಗೆ ಕ್ಲೀನ್ ಚೀಟ್ ಸಿಕ್ಕರೆ ನೀವು ಮುಖ್ಯಮಂತ್ರಿ ಮುಂದುವರೀರಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ರಾಜೀನಾಮೆ ಕೊಡದೆ ಮುಂದುವರಿಯಕ್ಕೆ ಬರಲ್ಲ. ಇದು ಇಡೀ ರಾಜ್ಯ ಜನ ಸಂವಿಧಾನಬದ್ಧವಾಗಿ ಕೋರ್ಟ್ಗೆ ಗೌರವ ಕೊಡಬೇಕು ಅಂತ ಹೇಳೋಂಥ ಮಾತು.
ಸರ್, ಸಿದ್ದರಾಮಯ್ಯ ಅವ್ರನ್ನ ಸಿಎಂ ಸ್ಥಾನ ಕಾಂಗ್ರೆಸ್ನಲ್ಲಿಯೇ ಕೆಲವರು ತಂತ್ರಗಾರಿಕೆ ನಡೆಸಿದ್ದಾರೆ.
ಕೆಲವರೆಲ್ಲ ಎಲ್ಲರೂ ಎಕ್ಸೆಪ್ಟ್ ಸಿದ್ದರಾಮಯ್ಯ ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ, ನನಗೆ ಮುಖ್ಯಮಂತ್ರಿ ಸ್ಥಾನ. ಪಟ್ಟ ಎಷ್ಟು ಜನ ರೀ ಬಹಿರಂಗವಾಗಿ ಹೇಳ್ಕೊಂಡಿದ್ದು ಆರ್ ವಿ ದೇಶಪಾಂಡೆ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ತಾ ಇದ್ದಾರೆ. ನಾನು ಖಂಡಿತ ಇದನ್ನು ತಪ್ಪು ಅಂತ ಹೇಳಲ್ಲ. ಅಕಸ್ಮಾತ್ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಯಾರಾಗಬೇಕು? ಅದಕ್ಕೆ ಹಂಬಲ, ಮೇಲ್ನೇ ಬೆಂಬಲ, ಬಂಡೆ ಅಂತ ನಿಲ್ತೇನೆ ಡಿ ಕೆ ಶಿವಕುಮಾರ್. ಎಷ್ಟು ಜನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀರಿ? ಎಷ್ಟು ಜನ ಶಾಸಕರನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಬಂಡೆನೇ. ಅದೇ ಸಿದ್ದರಾಮಯ್ಯ ಜಡ್ಜ್ಮೆಂಟ್ ಅವ್ರು ಉಲ್ಟಾ ಹೊಡೆದ್ರೆ ಆ ಬಂಡೆನೇ ತಂದು ಕಾಂಗ್ರೆಸ್ ಪಕ್ಷ ಅವ್ರ ತಲೆ ಮೇಲೆ ಹಾಕ್ತಾರೆ. ಇದ್ರಾಗೆ ನಾನು ಮನ ಬೇಡ.
ಸರ್, ಈಗ RSS ಮೂಲಕ ಮತ್ತೆ ತಾವು ಬಿಜೆಪಿ ಸೇರ್ತಾರ ಅನ್ನೋದು.
ನೋಡಿ, ನಾನು RSS ಮುಖಾಂತರ BJP ಸೇರೋಂಥ ಅವಶ್ಯಕತೆ ನನಗೇನಿಲ್ಲ. ಯಾಕೆಂದರೆ RSS, ನಾನು RSS. RSS ಎಂದೂ ಕೂಡ ನೀನು ಇದೇ ಮಾಡು ಇದೇ ಮಾಡು ರಾಜಕಾರಣದಲ್ಲಿ ಅಂತ ಹೇಳಿಲ್ಲ. RSS ಏನು ಹೇಳುತ್ತೆ? RSS ಹೇಳೋದು ಇಷ್ಟನೇ, ಸಂಘ ಕುಚ್ ನಹಿ ಕರೇಗ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗ. ನಮ್ಮಂಥ ಲಕ್ಷಾಂತರ ಸ್ವಯಂ ಸೇವಕರನ್ನು ಸಂಘ ತಯಾರು ಮಾಡಿದೆ. ಅವರು ನೀವೇನು ಬೇಕಾದ್ರೂ ರಾಜಕಾರಣ ಕ್ಷೇತ್ರ ನೀವೇನು ಬೇಕಾದ್ರೆ ಕ್ರಮ ತಗೊಳ್ಳಿ ಅಂತ ತೀರ್ಮಾನ ಸಂಘ ಬಿಟ್ಬಿಟ್ಟಿದೆ. ನಾನ್ಯಾಕೆ ಚುನಾವಣೆ ನಿಂತೆ? ಒಂದು ಈಗಾಗಲೇ ಹೇಳ್ಕೊತ ಬಂದೆ, ಅನೇಕ ಮೋಸಗಳು ನಡ್ಕೊತ ಬಂತು. ರಾಯಣ್ಣ ಬ್ರಿಗೇಡ್ ಮಾಡಿದೆ, ಯಡಿಯೂರಪ್ಪನವ್ರಿಗೆ ಹೋಗಿ ಅಮಿತ್ ಶಾ ಹತ್ರ ಹೇಳಿದ್ರು ನಿಲ್ಸಕ್ಕೆ ಹೇಳಿ ಅಂತ. ಅರ್ಧ ದಿನ ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಅಪ್ಪ ನಿಲ್ಲಿಸು ಅಂದರು, ನಿಲ್ಲಿಸಿದೆ, ಒಬ್ಬ ನಿಷ್ಠಾವಂತ BJP ಕಾರ್ಯಕರ್ತನಾಗಿ. ಮೊನ್ನೆ ಅದಕ್ಕಿಂತ ಮುಂಚೆ ಇಂಧನ ಸಚಿವ ಆಗಿದ್ದೆ, ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ನೀನು BJP ರಾಜ್ಯಾಧ್ಯಕ್ಷ ಬೇಕು ಅಂತ. ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟೆ, BJP ರಾಜ್ಯಾಧ್ಯಕ್ಷ ಆದೆ. ಅದು ಕೂಡ ಡಿಸಿಪ್ಲಿನ್ ಸೂಚನೆ ಕೊಟ್ಟು ನಡ್ಕೊಂಡ್ಬಂದೆ. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಿಲ್ಲಬೇಡ ಅಂದರು. ಒಬ್ಬ ಆಯಿತು, ಏನೂ ಯೋಚನೆ ಮಾಡಿದ್ರೆ 5 ನಿಮಿಷಕ್ಕೆ ಪತ್ರ ಬರ್ಕೊಳ್ಳುತ್ತೆ, ರಾಜೀನಾಮೆ, ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಮೋಸಗಳು ಎಲ್ಲಂತ ಬಂತು? ನಿಮಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ, ನಾನೇ ಚುನಾವಣೆಗೆ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಟ ಮಾಡಿಸ್ತೀನಿ ಹಾವೇರಿಂದ ನಿನ್ನ ಮಗನಿಗೆ ಅಂತ ಹೇಳಂತ ಯಡಿಯೂರಪ್ಪನವ್ರು ಅವ್ರ ಮಕ್ಕಳು ಆಣೆ ಪ್ರಮಾಣ ಹೇಳಿದ್ರು. ಯಾವ ಕಾರಣಕ್ಕೂ ಬೊಮ್ಮಾಯಿ ಕೊಡಲ್ಲ, ದೇವರಣೆ ನಿಮಗೇನೆ. ಯಾಕೆ ಮೋಸ ಮಾಡಿದ್ರಿ? ಇದು ಒಂದು. ಎರಡನೇದು, ಕುಟುಂಬ ರಾಜಕಾರಣ ಎಲ್ಲಿ ತನಕ ಇರಬೇಕು? ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿನಲ್ಲಿ ಅಪ್ಪ ಮಕ್ಕಳ ಕೈಯಲ್ಲೇ ಇರಬೇಕಾ? ಇಡೀ ರಾಜ್ಯದ ಎಲ್ಲ ಹಿರಿಯ ಕಾರ್ಯಕರ್ತರಿಗೆ ನೋವಿದೆ, ಅವ್ರು ಯಾರಿಗೂ ತೃಪ್ತಿ ಇಲ್ಲ, ಬಹಿರಂಗವಾಗಿ ಹೇಳಕ್ಕೆ ತಯಾರಿಲ್ಲ. ಕೆಲವರು ಯತ್ನಾಳ್ ಅಂತವ್ರು ಕೆಲವರು ಹೇಳ್ತಾ ಇದ್ದಾರೆ. ಮೊನ್ನೆ 10-12 ಜನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ, ಬಿಡಿ ನಾನು ಅದನ್ನು ವಿವರಕ್ಕೆ ಹೋಗಲ್ಲ. ಆದರೆ ಬರೀ 12 ಜನ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ನಿಷ್ಠಾವಂತ ಕಾರ್ಯಕರ್ತರು ನೋವಿದೆ. ಒಂದು ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬಾರ್ದು.
ಕಾಂಗ್ರೆಸ್ ಪಕ್ಷವನ್ನು ನರೇಂದ್ರ ಮೋದಿ ಟೀಕೆ ಮಾಡ್ತಿದ್ದಾರೆ. ಕುಟುಂಬದ ರಾಜಕಾರಣದಿಂದ ಮುಕ್ತ ಮಾಡಿಸ್ತೇನೆ ಕಾಂಗ್ರೆಸ್ ಅಂತ ಮೋದಿ ಹೇಳ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಗೆ ಅವಕಾಶ ಕೊಟ್ಟಿಲ್ವಾ? ಇದನ್ನು ಯಡಿಯೂರಪ್ಪನವರು ಅವ್ರ ಮಕ್ಕಳು ಯೋಚನೆ ಮಾಡಬೇಕಲ್ವಾ? ಅವ್ರು ಮಾಡಲ್ಲ, ತಮ್ಮ ಸ್ವಾರ್ಥಕ್ಕೋಸ್ಕರ ಈ ರಾಜಕಾರಣವನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಬಳಸ್ಕೋತಿದ್ದಾರೆ. ಅದಕ್ಕೆ ಸರ್ ನಾನು ಹೇಳ್ತಾ ಇರೋದು, ಸ್ವಜನ ಪಕ್ಷಪಾತವನ್ನು ಬಿಡಬೇಕು. ಇದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿದ್ದು ನಾನು. ಅವ್ರ ಸುತ್ತಮುತ್ತಲು ಯಾರಿದ್ದಾರೆ ಅಂಥವ್ರಿಗೆ ಮಾತ್ರ ಅವಕಾಶ. ಇದಷ್ಟು ರಾಜ್ಯದಲ್ಲಿ ಚರ್ಚೆ ಆಗಬೇಕು ಅಂತ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಇದು ಚರ್ಚೆ ಅಲ್ಲ ಆದ ನಂತರ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೋಗಬೇಕು ಬೇಡ ತೀರ್ಮಾನ ಮಾಡ್ತೀನಿ. ಇದರಲ್ಲಿ ಸಂಘದ ಪ್ರಶ್ನೆ ದಯವಿಟ್ಟು ತರಬೇಡಿ. RSS ನೀನು ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಫುಲ್ ರಾಜಕಾರಣಕ್ಕೆ ಅವ್ರಿಗೆ ಬಿಟ್ಟಿದ್ದು. ಪಾಪ RSS ಇಂದ ಪ್ರಶ್ನೆ ಇಲ್ಲ. ನಮ್ಮಂಥ ಲಕ್ಷ ಲಕ್ಷ ಕಾರ್ಯಕರ್ತರು ತೀರ್ಮಾನ ಮಾಡಿದರೆ ಆಯಾ ಕಾರ್ಯಕರ್ತರು ಹೋಗಬೇಕು ಬೇಡ ತೀರ್ಮಾನ ಮಾಡ್ತಾರೆ.
ಸರ್, ಕೇಂದ್ರ ಹೈಕಮಾಂಡ್ ಯಾರಾದರೂ ಸಂಪರ್ಕ ಮಾಡಿದ್ದಾರೆ?
ರಾಜಕಾರಣ ಬೇಕಾದಷ್ಟು ನಡೀತಾ ಇರುತ್ತೆ. ಎಸ್ ಸರ್, ಧನ್ಯವಾದ.
ಸರ್, ಈಗ ಯತ್ನಾಳ್ ಅವರು ಸಕ್ಕರೆ ಕಾರ್ಖಾನೆ ವಿಚಾರವಾಗಿ ಸರ್ಕಾರದ ವಿರುದ್ಧ ಅವರು ಸರ್ಕಾರ ನಮ್ಮ
ಮುಖ್ಯಮಂತ್ರಿಗಳೇ ಪ್ರಾಮಿಸ್ ಮಾಡಿದಾರಲ್ಲ, ನಾನು ಬಗೆಹರಿಸ್ತೀನಿ ಅಂತ. ಒಂದು ವಾರ ಆಯ್ತಲ್ಲ, ಯಾಕೆ ಪ್ರಾಮಿಸ್ ಮಾಡ್ತಿಲ್ಲ? ಮತ್ತು ಮತ್ತೊಂದು ಸುಳ್ಳೆ, ಈಗ ಯತ್ನಾಳು ಧರಣಿ ಕೂತಿದ್ರು, ನ್ಯಾಯಬದ್ಧವಾಗಿ ನಾನು ಗಮನಿಸ್ತೀನಿ, ಅವಕಾಶ ಮಾಡ್ತೀನಿ ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಗಮನ ಕೊಡ್ಬೇಕು ತಾನೆ ಯತ್ನಾಳ್ ಬಗ್ಗೆ. ಯಾಕೆ ಕೊಡ್ತಿಲ್ಲ? ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾಕು, ಯತ್ನಾಳ್ ಸುಮ್ಮನೆ ಕೂತ್ಕೋತಾರಾ? ಅವರು ಫ್ಯಾಕ್ಟ್ರಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಸುಮ್ಮನೆ ಕೂರಲ್ಲ, ಹೋರಾಟಕ್ಕೆ ಇಳಿಲೇಬೇಕಾಗತ್ತೆ. ಇಡೀ ರಾಜ್ಯ ಅವ್ರ ಪರ ನಿಂತ್ಕೋಬೇಕಾಗತ್ತೆ. ಮುಖ್ಯಮಂತ್ರಿ ಸುಳ್ಳು ಹೇಳಕ್ಕೆ ಯಾಕೆ ಹೇಳಿದ್ರು ಅಂತ, ಯಾಕೆ ಸುಳ್ಳು ಹೇಳಿದ್ರು ಅಂತ ನಾನು ಕೂಡ ಮುಖ್ಯಮಂತ್ರಿ ಪ್ರಶ್ನೆ ಒಂದು ವಾರದಲ್ಲೇ ಕೊಡ್ತೀನಿ ಅಂತ. ಇನ್ನೊಂದು ಸುಳ್ಳೇನು? ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಆ ಚಂದ್ರಶೇಖರ್ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ. ನಾನು ವಿವರಕ್ಕೆ ಹೋಗಲ್ಲ, ಆ ಘಟನೆ ಬಗ್ಗೆ ಹೋಗಲ್ಲ. ಆದರೆ ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದ್ರು, ಅವ್ರ ಕುಟುಂಬಕ್ಕೆ 25 ಲಕ್ಷ ಕೊಡ್ತೀವಿ ಅಂತ. ಇವತ್ತಿನ ತನಕ ಒಂದು ಪೈಸಾ ಕೊಟ್ಟಿಲ್ಲ. ಯಾವ ನ್ಯಾಯ ಇದು? ನಾನು ಮಾನ್ಯ ಮಹದೇವಪ್ಪನ, HC ಮಹದೇವಪ್ಪನವ್ರಿಗೆ ಫೋನ್ ಮಾಡಿದೆ ಒಂದು ವಾರದ ಕೆಳಗೆ. ಏನಣ್ಣ ಹಿಂಗಾಗಿದೆ, ಪಾಪ ಅವ್ರ ಮನೇಲಿ ಭಾಳ ತೊಂದರೆ ಇದೆ, ಅವ್ರ ತಾಯಿ ಮನೇಲಿ ಹೋಗಿ ಆಯಮ್ಮ ವಾಸ ಮಾಡ್ತಿದ್ದಾಳೆ, 25 ಲಕ್ಷ ಘೋಷಣೆ ಮಾಡಿದ ಕೊಡಿ ಅಂತ. ಅಣ್ಣ ನಿಮ್ಮ ಸಂಜೆ ಹೇಳ್ತೀನಿ ಅಂದರು. ಮುಖ್ಯಮಂತ್ರಿ ಹತ್ರ ಮಾತಾಡಿದ್ದೀನಿ, ತಕ್ಷಣ ಕೊಡಬೇಕಾಗತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೊಡಿ ಅಂತ, ಕೊಡ್ತೀವಿ ಅಂದರು. ಇವತ್ತು ಈ ನಿಮಿಷ ತನಕೂ ಇಲ್ಲ. 11ನೇ ತಾರೀಕು ನಾವೇ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ರಾಷ್ಟ್ರಭಕ್ತ ಬಳಗದ ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ನಾವೇ ಅವ್ರ ಮನೆಗೆ ಹೋಗಿ ಒಂದು 250-300 ಜನ ಸೇರಿ ನಾವು ನಿಮ್ಮ ಜೊತೆಗಿದ್ದೇವೆ, ಬೆಂಬಲ ಕೊಟ್ಟು 5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಬರ್ತಾ ಇದ್ದೇವೆ. ಅರ್ಥ ಆಯ್ತಾ? 11ನೇ ತಾರೀಕಿನಿಂದ 20ನೇ ತಾರೀಕು ತನಕ ಟೈಮ್ ಕೊಡ್ತೇವೆ. ಅವ್ರು 25 ಲಕ್ಷ ದುಡ್ಡು ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮ ನಾವು ಮಾಡ್ತೇವೆ, ಬಿಡಲ್ಲ ನಾವು. ಸರ್ಕಾರ ಸುಳ್ಳು ಹೇಳೋದಕ್ಕೆ ಒಂದು ಲಿಮಿಟ್ ಬೇಡವಾ? ಯಾವ ಪ್ರಾಮಾಣಿಕ ಅಧಿಕಾರಿ ಇದ್ದಾನೆ ಚಂದ್ರಶೇಖರ್, ತೀರೋದ್ರಲ್ಲ ಅವರು, ಅವ್ರ ಮನೆಗೆ 25 ಲಕ್ಷ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಅನ್ಯಾಯ ಮಾಡಿದ್ರೆ ಯಾವ ನ್ಯಾಯ ರೀ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸುಳ್ಳಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ಸು. ಬಿಡಲ್ಲ ನಾವು, ಏನು ಬೇಕು ನ್ಯಾಯ ಕೊಡಿಸ್ತೀವಿ.
ಸರ್, ತಮ್ಮ ಮುಂದಿನ ರಾಜಕೀಯ ನಡೆ ಏನು ಸರ್?
ನೋಡ್ತಾ ಇದ್ರಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಶಿವಮೊಗ್ಗ ನಗರದ BJP ಕಾರ್ಯದರ್ಶಿ ಆದವನು MLA ಮಾಡಿದ್ರು, ವಿವಿಧ ಇಲಾಖೆಗಳ ಮಂತ್ರಿಗಳು ಮಾಡಿದ್ರು, ಉಪಮುಖ್ಯಮಂತ್ರಿಗಳು ಮಾಡಿದ್ರು. ಆ ಪಕ್ಷದ ಋಣವನ್ನು ತೀರಿಸಬೇಕು ಅಂತ ಅಂದ್ಕೊಂಡು ಅದು ಶುದ್ಧೀಕರಣ ಆಗಬೇಕು ಅಂತ ಹೋರಾಟ ಮುಂದುವರಿಸ್ತಾ ಇದ್ದೀನಿ. ಈಗ ಶುದ್ಧೀಕರಣ ಆಗೋ ತನಕ ನಾನು ಎಲ್ಲ ಪ್ರಯತ್ನ ಮಾಡ್ತೀನಿ. ಎಸ್ ಸರ್, ಧನ್ಯವಾದ.
ಯಶಸ್ವಿ ಆಗ್ತಾರೆ ಸರ್? ಯಶಸ್ವಿ ಆಗ್ತಾರೆ ಸರ್?